ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ಯಾನು ಅರ್ಪಿತಾ ಕುಂದರ್. ತುಳುನಾಡು ಪಂಡ ಅವು ಪುಣ್ಯದ ಮಣ್ಣು. ನಮ್ಮ ಮುಲ್ಪ ದೇವರಿಗೆ ಎಂಚ ತರೆ ತಗ್ಗಾದು ಅಡ್ಡ ಬೂರ್ವನ ಅವೇ ಒಂಜಿ ಶ್ರದ್ಧಾ ಭಕ್ತಿಡು ದೈವ ದೇವರೆಲ್ಲ ಆರಾಧನೆ ಮಲ್ಪಬ. ಅಂಚಿನ ಕಾರ್ಣಿಕದ ಸತ್ಯದ ನಿಲೆಟ್ಟು ಇನಿ ನಮ್ಮ ಉಲ್ಲ ನಕ್ರಿದ ಪರಪುಗುತ್ತು ಕರೆತ ಪಿಲಿಚಂಡಿ ಬೊಬ್ಬರಿಯ ಗುಳಿಗ ಬೊಕ್ಕ ನೀಚು ದೈವಸ್ಥಾನದ ಜೀರ್ಣೋದ್ಧಾರ ಆಪುನಂಚಿನ ಈ ಒಂಜಿ ಪೊರ್ಲ ಗಳಿಗೆಡು ಬರ್ಪಿನ ತಿಂಗೊಳ್ಡು ದೈವದ ಪುನರ್ ಪ್ರತಿಷ್ಠೆಲ ಆವರೆಗುಂಡು. ಇಂಚಿನ ಕಾರ್ಣಿಕದ ಜಾಗೋದ ಇಸೇಸತೆಲು ದಾದ ಪಂಡದು ಇತ್ತೆ ನಮ್ಮ ಕೇನ್ಗ ಈ ಒಂಜಿ ಸಮಿತಿದ ಸಕ್ರಿಯ ಸದಸ್ಯರಾಯನಂಚಿನ ಶಿವರಾಮರಾವ್ ಮೆರಡ.
ದೈವ ಉಂತಿನ ಮಣ್ಣು ಮೂಲು ಸಂಸ್ಕೃತಿದ ಪರ ಮೈರಂಕ ಒಂದಿನ ಕಣ್ಣು ಅವ್ವೆ ಕಾರ್ಣಿಕೋದ ಗಗ್ಗಾರ. ಏ, ದೈವ ಉಂತಿನ ಮಣ್ಣು ಮೂಲು ಸಂಸ್ಕೃತಿದ ಪರ ಮೈರಂಕ ಒಂದಿನ ಕಣ್ಣು ಅವ್ವೆ ಕಾರ್ಣಿಕೋದ ಗಗ್ಗಾರ. ಹೇ ಡನ್ನಾನ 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 ಡನ್ನನ್ನ ಏ ಡನ್ನಾನ ಡನ್ನಾನ ಡನ್ನನ್ನ ಏ ಡನ್ನನ್ನ ಏ ಡನ್ನಾನ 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 ಡನ್ನನ್ನ ಏ ಡನ್ನಾನ ಡನ್ನಾನ ಏ.
ಈ ಒಂಜಿ ಪುಣ್ಯದ ಜಾಗಡು ಜೀರ್ಣೋದ್ಧಾರ ಆವೆಂದು ಆವೊಂದುಂಡು. ಬರ್ಪಿನ ತಿಂಗೊಳ್ಡು ದೈವದ ಪುನರ್ ಪ್ರತಿಷ್ಠೆಲ ಆವರೆಗುಂಡು ಸರ್. ಈ ಒಂಜಿ ಜಾಗದ ವಿಶೇಷದ ಬಗ್ಗೆ ಪನ್ಪುನಡ ದಾದ ಪನ್ಪರ್?
ಒಂಜಿ ನಮ್ಮ ಕುಕ್ಕುಂದರುಡ ಒಂಜಿ ಈ ಪರಪು ಗುತ್ತಕರೆತ ಒಂಜಿ ದೇವಸ್ಥಾನ ಅನಾದಿ ಕಾಲೋಡ್ದಿಂಚಿಲ ಈ ಒಂಜಿ ಸ್ಥಳಟು ಗುಳಿಗನ್ನು ಸ್ಥಾಪನೆ ಮಲ್ತದೆ ಒಂದು ಮಲ್ತದೆ. ಈ ನೆಡ್ದುಂಬು ಎಂಕಲ್ ಸುರು ಇತ್ತಿನ ಬೇತೆ ವಾರ ಒಂದೇ ನಮ್ಮ ಕರೆಕ್ಕೆ ಸಂಬಂಧಪಟ್ಟದ ಬೇತೆ ಕಡೆ ಇತ್ತಿನ ಮುಲ್ತ ನಮ್ಮ ಪಡ್ಡಲದ ಬೊಕ ಕೆಲವು ದೈವ ಭಕ್ತಾಭಿಮಾನಿಲು ಈ ಒಂಜಿ ಸ್ಥಳಟು ಈ ಒಂಜಿ ಗುಳಿಗನ ನಂಬುದು ಬೊಕ ಮೂಲ ಪ್ರತಿಷ್ಠೆ ಮಲ್ತದೆ. ಮೂಲು ಎಂಕುಲು ಸೇರಿ ನಡೆದು ಚಿಲ್ಲ ಸುಮಾರು ವರ್ಷದಿಂಚಿ ಮಾತೆರ್ಲ ಐಕ್ಯ ಮತ್ಯೋಡು ಈ ಒಂಜಿ ಸ್ಥಾನಡು ಪ್ರತಿ ವರ್ಷದ ದೈವ ನರ್ತನ ಕೋಲ ಒಂದುಂಡು. ಆ ಕೋಲಡು ಎಂಕುಲು ಮಾತೆರ್ಲ ಸಕ್ರಿಯವಾದ ಭಾಗವಹಿಸ ಒಂದುಲ್ಲ. ಅಂಚ ಬೊಕ ದಾದ ಪನ್ನಗ ಈ ಒಂಜಿ ಕರೆ ತಾಕಲಿಗೆ ಕೈ ಕಂಜಿಲಿಗೆ ಅಥವಾ ಮ ದಾದಾಂಡ ಇಲ್ಲಾಡು ಮನಸ್ಸಿಗೆ ನೆಮ್ಮದಿ ಇಜ್ಜಿನಾಡ ಗುಳಿಗಡ ದೇವರ ಪರಕೆ ಪಂಡ ಆ ಗುಳಿಗನ ಪವಾಡೋಡು ಅಂಚನೆ ಈತನ ದೈವನ ಪವಾಡೋಡು ಅಕಲ್ನ ಕಷ್ಟ ನಿವಾರಣೆ ಆತಿನ ಹಲವಾರು ಹಲವಾರು ದೃಷ್ಟಾಂತಗಳು ಅಂಚನೆ ನೆಟದಾಕುಲ ಅನಾದಿ ಕಾಲೋಡು ನಂಬೊಂದು ಬರಂದಿಲ್ಲೇರು.
ಸುರು ಸುರು ಈ ಒಂಜಿ ಕರೆಕ್ ಆತ ಉಂದೆತ್ತಿಜಿ. ಇತ್ತೀಚಿನ ಸಾಧಾರಣ ಒಂಜಿ ಇರುವ ವರ್ಷದಿಂಚಿ ಸಾಧಾರಣ ಈ ಕರೆತ ಕೋಲ ಆಪುಂಡು ಪಂಡ ಈ ಕರೆತಕಲ್ ಮಾತೆರ್ಲ ಬತ್ತದು ಒಂಜಿಗಳಿಗೆ ಕೋಲಗು ಬತ್ತದು ಕೋಲಗು ತೂವರೆ ಉಂತಾರೆ ಆಯ್ಜಿಂದಾಂಡ್ಲ ಅಕಲ್ನ ಶಕ್ತಿಯಾನು ಭಕ್ತಿಯಾನು ಅಕಲ್ನ ಒಂಜಿ ಕಾಣಿಕೆನು ಈ ಒಂಜಿ ಸನ್ನಿಧಾನ ಕೊರ್ಪೇರು.
ಹ್ಮ್ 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 ಹ್ಮ್
ಅಂಚನೆ ಮಾತೆರ್ಲ ಐಕ್ಯ ಮತ್ಯೋಡು ಈ ಒಂಜಿ ಪರಿಸರದ ಹತ್ತು ಸಂಸ್ಥೆ ಇಪ್ಪರೆ ಯಾವ ಯುವಕ ಮಂಡಲ, ಯುವತಿ ಮಂಡಲ ಮಾತೆರ್ಲ ಈ ಒಂಜಿ ಎಂಕಲ್ನ ಸಮಿತಿಡುಲ್ಲೇರು. ಆಕಲು ಸಕ್ರಿಯವಾದ ಈ ಒಂಜಿ ಕಾರ್ಯಕ್ರಮಕ್ಕೂ ಎಂಕಲ ಈ ಕೋಲದ ದಿನ ಎಂಕಲು ಮಾತೆರ ಒಟ್ಟುಗು ಬೆನ್ಪ.
ಓಕೆ, ಒಂದೊಂಜಿ ದೈವಸ್ಥಾನ ಏತು ವರ್ಷದ ಬೊಕ್ಕ ನಮ್ಮೊಂದು ಬರೊಂದುಲ್ಲರು?
ಅವೇ ಸಾಧಾರಣ ನೂರು ವರ್ಷಡ್ಲ ಪಿರಾಕದೆ ಇಪ್ಪೊಡು ಎಂಕಲೆಗ್ ಸರಿ ಗೊತ್ತಿಜ್ಜಿ.
ಹ್ಮ್ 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 ಹ್ಮ್
ಮನ್ನ ಎಂಕಲು ಇಂಚ ಒಂಜಿ ಮುಪ್ಪತ್ತು ನಲ್ಪ ವರ್ಷದ ಇಂಚಿ ಬತ್ತನಕುಲು ಐಡ್ ದುಂಬು ಎಂಕಲು ಬನ್ನಗನೇ ಇತ್ತುಂಡು.
ಹ್ಮ್ ಹ್ಮ್
ಅವೇ ಈ ಕರೆತ ಬೇತೆ ಕಡೆ ಇತ್ತುಂಡು, ಇತ್ತೆ ಐಡ್ ಬೊಕ್ಕ ಮೂಲು ಮಲ್ತನ ಮಂದು ಪ್ರತೀತಿ.
ಹ್ಮ್ ಓಕೆ ಓಕೆ.
ಹ್ಞೂ
ಮುಲ್ಪದೊಂಜನ ಒಂಜಿ ಮೇ ತಿಂಗಳು ಬಾಪುನಂಚಿನ ದೈವದ ಪ್ರತಿಷ್ಠೆ ಐತ ಬಗ್ಗೆ ಪನ್ಪಿನಾಂಡ.
ಇವನ್ನಾಗ ಈ ಒಂಜಿ ದೈವ ಪ್ರತಿಷ್ಠೆ ಆವಡು ಪಂಡ ದಾಲ ಅಂಚಾರ ಆದಿಪ್ಪೊಡು. ಈ ನೆಡ್ದುಂಬು ಇತ್ತಿನ ಗುಡಿ ತುಂಬ ಶಿಥಿಲ ಆದಿತ್ತುಂಡು.
ಹ್ಮ್
ಬೊಕ್ಕ ಆ ದೈ ದೈವದ ಸಾನ್ನಿಧ್ಯ ಚೂರು ಪೋದಿತ್ತುಂಡು.
ಹ್ಮ್ ಹ್ಮ್
ಆ ಕಲ್ಲು ಪೂರ ನಮ್ಮದನ್ನ ಕಲ್ಲು ಪೂರ ಒಂಚೂರು ಅಡಿಕೆ ಬುರ್ದಿತ್ತುಂಡು. ಅಂಚ ಅದು ಹಲವಾರು ವರ್ಷದಿಂಚಿ ಒಂದೊಂದು ಈ ಒಂಜಿ ಸಾನ್ನಿಧ್ಯನ ವೃದ್ಧಿ ಮಲ್ಪೊಡು, ಜೀರ್ಣೋದ್ಧಾರ ಮಲ್ಪೊಡು ಪನ್ಪುನ ಅಂಚಿನ ಎಂಕಲ್ನ ಕನಸು ಇತ್ತುಂಡು. ಅವು ಈತ್ ವರ್ಷಡ್ ಆಯ್ಜಿ. ಈ ವರ್ಷದ ಒಂಜಿ ಮಾತೆರ್ಲ ಒಟ್ಟಾದು ಐಕೊಂಜಿ ಜೀರ್ಣೋದ್ಧಾರಕ್ಕೆ ಪಂದು ಒಂಜಿ ಸಮಿತಿ ಮಲ್ತೇರು. ಆ ಸಮಿತಿಡ್ ಎಂಕುಲು ನೆಡ್ದುಂಬು ಇತ್ತಿನಕಲೇನೆ ಈ ಒಂಜಿ ಏರು ಈ ಕೋಲದ ರೂವಾರಿಲು ಉಲ್ಲೇರು ಅಕಲೇನು ದುಂಬು ದಿಯೊಂದು ಅಂಚನೆ ನೆಟದ ಪರಿಸರದ ಮಾತೆರೆಲ್ಲ ವಿಶ್ವಾಸಕ್ಕೆ ತಂದು ಈ ಒಂಜಿ ದೈವದ ಜೀರ್ಣೋದ್ಧಾರ ಆವಡು ಪನ್ಪುನ ಅಂಚಿನ ಕಲ್ಪನೆ ಮಲ್ತದು ಎಂಕುಲು ಬೇಲೆ ಮಾತೆರ್ನ ಸಹಕಾರಡು ಈ ಒಂಜಿ ಬೇಲೆ ಜಾಯ್ದ.
ಹ್ಮ್ ಹ್ಮ್ ಹ್ಮ್
ಇತ್ತೆ ಇದೇ ಮುಟ್ಟ ಈ ಒಂಜಿ ಶಿಲಾಮಯ ಗುಡಿ ಆತುಂಡು.
ಹ್ಮ್
ನನ ಬರ್ಪಿ ತಿಂಗಳು ಪತ್ತು ಒಂಬತ್ತು ತಾರೀಕು ಪತ್ತು ತಾರೀಕು ಈ ದೈವಕ್ಕೂ ಬೋಡಿತಿನ ಸಾನ್ನಿಧ್ಯಕ್ಕೂ ಬೋಡಿತಿನ ಅಂಚಿನ ಧಾರ್ಮಿಕ ಪ್ರಕ್ರಿಯೆಗಳು ನಡಪರಡು.
ಓಕೆ, ಈ ಒಂಜಿ ಪುಣ್ಯದ ಜಾಗದ ಕಾರ್ಣಿಕದ ಬಗ್ಗೆ ಪನ್ಪುನಾಂಡ ದಾರಣ ಒಂಜಿ ಕಾರ್ಣಿಕದ ದೃಷ್ಟಾಂತಲು ಆತಿನಂಚಿನ ಉದಾಹರಣೆಲು ದಾಲ ಉಂಡು?
ಅವೇ ಅತ್ತು ಸುಮಾರು ಸುಮಾರು ಉಂಡು ಮಸ್ತ್.
ಹ್ಮ್
ಅವನ್ನಾಗ ಹೆಚ್ಚು ಹೆಚ್ಚಿನ ಹೆಚ್ಚಿನ ಅಕಲ ವೈಯಕ್ತಿಕವಾದ ತೋಜಿದ್ ಬರ್ಪುಂಡು.
ಹಾ ಹಾ ಅಂದ ಹ್ಮ್ ಹ್ಮ್
ಅಕಲ್ನ ಪರಕೆ ಪಣ್ಯ ಈಡೇರಿಸಾಯನ ಬೊಕ್ಕ ಕೆಲವು ಇವನ್ ನಮ್ಮ ಈ ತಾಂಬೂಲ ಪ್ರಶ್ನೆ ಕೇ ಒಂದು ಪುನಗ ಕೆಲಗೆ ಮೂಲು ಈ ಜಾಗಡ್ ಒಂಜಿ ಗೆಜ್ಜೆದ ಶಬ್ದ ಬೈದನು ಪನ್ಪುನ ಅಂಚಿನ ಕೆಲವರು ಭಕ್ತರ್ನ ಗಮನ ಬೈದುಂಡು.
ಹ್ಮ್ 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 ಹ್ಮ್
ಅಂಚ ಬಾರಿ ಕಾರ್ಣಿಕದ ಒಂದು ಐಟ್ಲ ನಮ್ಮ ತುಳುನಾಡು ಗುಳಿಗನ ಸಾನ್ನಿಧ್ಯ ಬೊಕ್ಕ ಕಾರ್ಣಿಕ ಬಾರಿ ಮಹತ್ತರವಾಯಿನ ಪನ್ಪುನ ಪ್ರತೀತಿಲ ಉಂಡು.
ಅಂದು
ಅವತ್ತ ಒಂದು ಎಂಕಲೆ ದೃಷ್ಟಾಂತಗಳು ಸಾವಿರಾರು ಜನಕುಲೆಗಳ ಈ ಒಂಜಿ ದೃಷ್ಟಾಂತ ತೋಜಿ ಬೈದು.
ಇತ್ತೆ ನಮ್ಮೊಟ್ಟು ಗುಲ್ಲೇರು ಸಮಿತಿದ ಕಾರ್ಯಾಧ್ಯಕ್ಷರಾಯಿನಂಚಿನ ರಾಜೇಶ್ ರಾವ್ ಮೇರು.
ಸರ್, ಒಂದೊಂಜಿ ಜೀರ್ಣೋದ್ಧಾರ ಏತ್ ಟೈಮುರ್ದು ಬೊಕ್ಕ ಮಲ್ತೊಂದುಲ್ಲರ್ ಈ ಒಂಜಿ ಕಾರ್ಯಗ್?
ಒಂದು ಎಂಕ್ಲ ಮುಲ್ತ ಹಿರಿಯರು ಗುತ್ತದಕಲು ಈ ಭಾಗದ ದಾನಿಲ್ ಪೂರ ಸೇರ್ದು ನಲ್ಪ ವರ್ಷದ ದುಂಬು ಒಂಜಿ ಎಲ್ಯ ಗುಡಿನ ಮಲ್ತಿತ್ತೇರು.
ಹ್ಮ್
ಆಯ್ ಬೊಕ್ಕ ಒಂದು ಬಹಳ ಇತಿಹಾಸ ಉಂಡು. ಮುಲ್ತು ಜಂಗಮೇರ್ನ ಕಾಲರ್ದಿಂಚಿತ್ತಿನ ಜಾಗ, ಆಯ್ ಬೊಕ್ಕ ವೆಂಕಟರಮಣ ದೇವಸ್ಥಾನಗ್ ಇದ್ದೇ ಸೇರ್ದಿನ ಜಾಗ, ಆಯ್ ಬೊಕ್ಕ ಒಂದು ಪರ್ಚೇಸ್ ಮಲ್ತೇರು. ಈ ಭಾಗಡ್ ಅನೇಕ ಹಿರಿಯರು ಒಂದು ಮಲ್ತೊಂದು ಬರೊಂದಿತ್ತೇರು.
ಹ್ಮ್
ಇತ್ತೆ ಎಂಕ್ಲೆಗ್ ಒಂಜಿ ಭಾಗ್ಯನ ದಾದಂದ ಗೊತ್ತಿಜ್ಜಿ, ಮುಲ್ತ ದಾನಿಲು ಕರೆತಕ್ಲು ಸೇರ್ದು ಹಿರಿಯರು ಪೂರ ಸೇರ್ದು ಎಂಕಲೊಂಜಿ ಜೀರ್ಣೋದ್ಧಾರ ಕಾರ್ಯಗ್ ಜೈದ.
ಹ್ಮ್ ಹ್ಮ್ ಹ್ಮ್
ಒಂದು ಇತ್ತೆ ಅಂತಿಮ ಹಂತಡುಲ್ಲ ಅಂತದು ಬರ್ಪಿನ ಎರಡನೇ ತಾರೀಕು ದಾನಿ ಎಂಕಲೊಂಜಿ ಮೆರವಣಿಗೆಯಿಂದ ದೀತ.
ಹ್ಮ್
ಆ ಮೆರವಣಿಗೆಗ್ ಕನ್ಯಾನ ಸದಸ್ಯರು ವಜ್ರದೇಯಿ ಸ್ವಾಮಿ ಲಂಚಿನ ರಾಜಶೇಖರನಾನಂದ ಸ್ವಾಮೀಜಿ ಚಾಲನೆಯನ್ನು ಕೊರೊಂದುಲ್ಲೆರ್.
ಹ್ಮ್ ಹ್ಮ್
ಆಯ್ ಬೊಕ್ಕ ಮೂಲು ಒಂಜಿ ಧಾರ್ಮಿಕ ಕಾರ್ಯಕ್ರಮ ಎಂಕುಲು ಮಲ್ತೊಂದುಲ್ಲ.
ಹ್ಮ್
ಅದೇ ರೀತಿ ಪತ್ತನೇ ತಾರೀಕು ದಾನಿ ನನ್ನೊಂಜಿ ಧಾರ್ಮಿಕ ಕಾರ್ಯಕ್ರಮನ ಆರಂಭ ಮಲ್ತು ರಾತ್ರಿ ನರ್ತನ ಸೇವೆ ಅನ್ನದಾನ ಸೇವೆಯನ್ನು ಮಲ್ತೊಂದುಲ್ಲ. ನೆಕ್ ಎಂಕಲ್ನ ಕಾರ್ಕಳದ ಬೊಕ್ಕ ಬೊಂಬಾಯ್ದ ದಾನಿಲು ಪಿದೈದ ದಾನಿಲು ಪೂರ ಬರ್ರ ಉಲ್ಲೆರ್.
ಹ್ಮ್
ಅಕ್ಲ ಪೂರ ಎಂಕುಲು ಸ್ವಾಗತವನ್ನು ಬಯಸೊಂದುಲ್ಲ.
ಹ್ಮ್ ಹ್ಮ್ ಒಂಜಿ ದೈವದ ಗುಡಿ ಮಲ್ಪುನು ಪಂಡ ಒಂಜಿ ಎಲ್ಯ ವಿಚಾರ ಅತ್ತು, ಐಕ್ಲ ಐತನೆ ಐನಂಚಿನ ಒಂಜಿ ಖರ್ಚುಲು ಬರ್ಪ. ಸೊ ಆ ಒಂಜಿ ಖರ್ಚುನು ಎಂಚ ನಿಕುಲು ಭರಿಸೊಂದುಲ್ಲರು ಪಂಡದ್ ಪಂಡ ವಾವ ದಾನಿಲೆನ ಮುಖಾಂತರವಾದ ಅತ್ ಎಂಚ ಅಂತ?
ಎಂಕ್ಲೆನ ಮೂಲು ಒಂಜಿ ಈ ಕರೆಕ್ ಸಂಬಂಧಪಟ್ಟಿನಂಚಿತ್ನ ಒಂದು ಭಾಗ ಪರಪು ಪನ್ಪುನ ಈ ಭಾಗಡ್ ಮಸ್ತ್ ಶ್ರೀಮಂತೆರ್ ಇಜ್ಜೆರ್.
ಹ್ಮ್
ಆಂಡಲ ಎಂಕುಲು ವಾ ನಿರೀಕ್ಷೆ ಮಲ್ತ ಎಂಕುಲು ಅಕ್ಲೆಡ ಒಂಜಿ ಬಾರ ಎಲ್ಲೆ ಎಲ್ಲೆ ನಿರೀಕ್ಷೆ ಮಲ್ತಿನ ಆಂಡ ಇನಿ ಅಕಲ್ನ ಇಲ್ಲದಕ್ಕಲು ಬತ್ತದ ಮೂಲು ಎಂಕುಲು ಎನ್ನಿ ನೇರ್ದು ಮೂಜಿ ಪಟ್ಟು ಜಾಸ್ತಿ ದುಡ್ಡುನು ಕೊರೊಂದುಲ್ಲೆರ್.
ಹ್ಮ್ ಹ್ಮ್
ಬೊಕ್ಕ ಇತ್ತೆ ಎಂಕ್ಲೆನ ಗರ್ಭಗುಡಿ ಅಂತಿಮ ಹಂತಡು ಬೈದುಂಡು.
ಹ್ಮ್
ಆ ಅಂತಿಮ ಹಂತನ್ನು ತೂದು ಮಸ್ತ್ ಜನ ಎಂಕುಲು ಎನ್ನೊಂದಿಂಚಿ ಜಾಸ್ತಿ ಜಾಸ್ತಿ ದುಡ್ಡು ಬರೊಂದುಂಡು. ಎಂಕುಲು ಒಂಜಿ ಇರುವ ಲಕ್ಷ ರೂಪಾಯಿದ ಎಸ್ಟಿಮೇಟ್ ಮಲ್ದ ಎಂಕಲ್ ಲೆಕ್ಕಡ್ ಒಂದು ಕೊನಾಯ ಭಾಗ ಅದು ಎಂಕ್ಲೆನ ಎನ್ನೇರ್ದು ಜಾಸ್ತಿ ಒಂತೆ ದುಡ್ಡು ಒರಿಯುನಂಚಿತ್ನ ಒಂದು ಉಂಡು.
ಹ್ಮ್ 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 ಹ್ಮ್
ಆಂಡ ಒಂದು ಕಾರ್ಯಕ್ರಮ ಆಯಿ ಬೊಕ್ಕ ನಮ್ಮ ದುಂಬಗ್ಲ ಒಂಜಿ ಎಡ್ಡೆ ರೀತಿದ ಪೂರ ಜವಣೆರು ಬೊಕ್ಕ ದಾನಿಲು ಹಿರಿಯರು ಪೂರ ಸೇರೊಂದು ನನ್ನ ಇಂಚಿನ ಪೂರ ಜೀರ್ಣೋದ್ಧಾರ ಅವರುಂಡು. ಪೂರ ಹಿರಿಯರಡಲ್ಲ ನಮ್ಮ ಕೇನೊಂದು ಮಲ್ಪರ ಪಿದಾರ್ದ.
ಹ್ಮ್ ಓಕೆ, ಒಂಜಿ ಈ ಒಂಜಿ ಜೀರ್ಣೋದ್ಧಾರದ ಕಾರ್ಯಗು ಏತ್ ಖರ್ಚಾತನ ಸರ್ ಒಂಜಿ ಅಂದಾಜು ಪನ್ಪಿನಾಂಡ?
ಅಂದಾಜಿ ಇತ್ತೆ ಒಂಜಿ ಎಂಕ್ಲ ಪದಿನೈದು ಲಕ್ಷ ರೂಪಾಯಿದ ಅಂದಾಜಿ ಮಲ್ದ.
ಹ್ಮ್
ನನ ಒಂತೆ ಖರ್ಚು ಬರುವಂತೆ ಪಂಡ್ರಾಪುಜಿ ಅನ್ನದಾನದ ಇಪ್ಪು ಬೊಕ್ಕ ಸಾರ್ವಜನಿಕ ಇತ್ತೆ ಎಂಕ್ಲ ಬರ್ಸ ಬರ್ಪುನಂಚಿತ್ನ ನಿರೀಕ್ಷೆ ಇತ್ತಿಜ.
ಅಂದ ಹ್ಮ್ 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 ಹ್ಮ್
ಇತ್ತೆ ಎಂಕ್ಲ ಉಂದು ಪೂರ ಪಾಡೋಡಾಪುಂಡು.
ಅಂದ ಅಂದ ಅಂದ್ ಹ್ಮ್
ಅಂಚಾದ್ ಒಂತೆ ಜಾಸ್ತಿ ಬರ್ಪುನಂಚಿತ್ನ ನಿರೀಕ್ಷೆ ಇಪ್ಪು.
ಹ್ಮ್ ಹ್ಮ್ ಏತ್ ಜನ ಸೇರ್ನಂಚಿನ ಒಂದಿಪ್ಪು ಬೊಕ್ಕ ಮೆರವಣಿಗೆದ ಬಗ್ಗೆ ಪಂಡರ ಅವೆತ ಬಗ್ಗೆ ಪನ್ಪಿನಾಂಡ ಒಲ್ಪರ್ದು ಬರೊಂದುಂಡು?
ಆ ಮೆರ ಹೊರಕಾಣಿಕೆಡ್ ಎಂಕ್ಲು ಸರ್ವಜ್ಞ ವೃತ್ತರ್ದು ಮೆರವಣಿಗೆನ ಆರಂಭ ಮಲ್ತದ್ದು ಮೂಲು ಅಂತಿಮ ಉಂದೆಕ್ ಮಾರೊಂದುಲ್ಲ.
ಹ್ಮ್
ಐಕ್ ಇತ್ತೆನೆ ಎಂಕಲ್ ಒಂಜಿ ಐನ್ ತರತಂಚಿತ್ನ ಒಂಜಿ ಬ್ಯಾಂಡ್ ವಾದ್ಯ ಬೊಕ್ಕ ಕೀಲ್ ಕುದುರೆ ಬೊಕ್ಕ ರಡ್ಡ್ ನಮೂನಿದ ಟ್ಯಾಬ್ಲೋ ಪೂರ ವ್ಯವಸ್ಥೆನ್ ಮಲ್ದ.
ಹಾ ಹ್ಮ್
ಬೊಕ್ಕ ಭಜನಾ ತಂಡಲ್ ಪೂರ ಎಂಕಲ್ ಇತ್ತೆ ಪಾತೆರೊಂದುಲ್ಲ.
ಹ್ಮ್
ಅವು ಪೂರ ಯಶಸ್ವಿ ಆದ್ ಈ ಎಂಕಲ್ ದಾದ ಪಂಡ ಈ ಒಂಜಿ ಊರ್ದಕ್ಲೆಗ್ ಒಂದೊಂಜಿ ಪರ್ಬದ ರೀತಿಡ್ ಒಂಜಿ ಎಂಕಲ್ ಕಾರ್ಯಕ್ರಮ ಮಲ್ಪೊಡಂದು ಎಂಕಲ್ ಎನ್ನುದ.
ಹ್ಮ್ ಹ್ಮ್ ಇತ್ತೆ ನಮ್ಮ ಒಂಜಿ ಈ ಒಂಜಿ ಸಮಿತಿಡ್ ಸಕ್ರಿಯವಾದ ಇಪ್ಪುನಂಚಿನ ಇಪ್ಪುನಕಲ್ ಅಂಚನೆ ದೈವ ಭಕ್ತಿರ್ನಕಲ್. ಸೊ ಈ ಒಂಜಿ ಪೊರ್ಲುದ ಪೊರ್ತು ಮಸ್ತ್ ಟೈಮ್ ಬೊಕ್ಕ ಎನ್ನೊಂದು ಇತ್ತೆ ಒಂಜಿ ಆ ಒಂದುಂಡು. ಈ ಒಂಜಿ ಜೀರ್ಣೋದ್ಧಾರ ಅವಡ ಅತನ ಈ ಒಂಜಿ ಗುಡಿತ ಬಗ್ಗೆ ಪನ್ಪಿನಾಂಡ ಅಭಿಪ್ರಾಯ ದಾದೆ ಸರ್?
ಪೂರ ಎನ್ನ ಪರವಾದ ಪೂರ ರಾಜೇಶ್ ರಾವ್ ಪಂಡೆರ್, ಅವರ ಶಿವರಾಮ್ ಪಂಡೆರ್, ಪೂರ ಎಂಕ್ಲು ಅವೇನೆ ಅಗಲ್ನ ಒಂದೊಂದು ಪೋಂದುಲ್ಲ ಎಂಕ್ಲು ಅಗಲ್.
ಹ್ಮ್ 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 ಒಂದು ಮುಲ್ಪ ಜೀರ್ಣೋದ್ಧಾರ ಅವಡ್ ದುಂಬು ಒಲ್ಪ ಇತ್ತನು ಸರ್ ದುಂಬು ಗುಡಿ?
ಮುಲ್ಪ ಇತ್ತೆ ನೆಡೆ ನೆಟನೆ ಪಿರಾಡ್ ಇತ್ತುಂಡು, ಐಡ್ ಬೊಕ್ಕ ಮುಲ್ಪ ಬತ್ತುಂಡು.
ಹಾ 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 ಹಾ
ಒಂಜಿ ಮುಲ್ಪ ಬತ್ತಲ ನಲ್ಪ ವರ್ಷ ಮಿತ್ತ ಅವು ನಲ್ಪ ನಲ್ಪತ್ತೈದು ವರ್ಷ ಮುಟ್ಟ ಆಂಡ್.
ಹ್ಮ್ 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 ಹ್ಮ್
ಇದು ಮುಟ್ಟ ಎಲ್ಲ ಜೀರ್ಣೋದ್ಧಾರ ಮಲ್ತಿ ಮುಲ್ಪದ ರಾಜೇಶ್ ಪಂದುಲ್ಲೆರ್ ಅಂಚಿನ ನೆಟ ನೆರೆ ಕರೆತಗಳು ಜವಣೆರ್ ಮತ್ತು ಒಟ್ಟಾದ್ ಒಂಜಿ ಮನಸ್ಸು ಮಲ್ತದ ಮಾರಿ ಮಾತೆರ್ಲ ಮಲ್ತುದೆರ್.
ಹ್ಮ್ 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 ಹ್ಮ್
ಆಯುಷ್ ಎಂಕ್ಲು ಬಾರಿ ಸಂತೋಷ ಆಪುಂಡು. ಮಾತ ಊರ್ದ ಜವಣೆರ್ ಪೂರ ಒಟ್ಟಾದ್ ಮಲ್ತಿ ನಡೆದು ಎಂಕ್ಲ ಊರುಗು ಗ್ರಾಮಗು ಪೂರ ಎಡ್ಡೆ ಆವಡ್ ಬಂದು ಎಂಕ್ಲು ಮಾತ್ರ ಪ್ರಾರ್ಥನೆ.
ಹ್ಮ್ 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 ಹ್ಮ್
ಉಂದು ದುಂಬು ಅಲ್ಪ ಬಿರ್ಮನೊಟ್ಟು ಪನ್ಪುನ ಅಲ್ಪರ್ದ್ ಇತ್ತ್ಂಡ್.
ಹಾ ಹಾ ಓಕೆ
ಬೊಕ್ಕ ಎಂಕಲ್ನ ಪಾಲ್ದಾರ್ ಪಡುಮನೆ ನಾರಾಯಣ ಶೆಟ್ರು ಪಂದ್ ಆರ್ ಇತ್ತೆರ್. ಆರ್ ಪಂತುದು ಈ ಜಾಗಡ್ ನಂಬ್ಯೆರ್.
ಹಾ ಹಾ
ನೆಟ್ಟ್ ಮೂಜಿ ಪಾಲ್ದಕಲ್ನ ಉಂದು ಉಂಡು.
ಹಾ ಹಾ
ಅಂಚಾದ್ ಉಂದು ಏಳ್ನೂದು ಎಡ್ಮನೂದು ವರ್ಷದ ಇತಿಹಾಸಡ್ ಉಂಡು.
ಓಕೆ ಹ್ಮ್ ಹ್ಮ್ ಹ್ಮ್
ಪಂಡ ಎಂಕ್ಲೆಗ್ ಬುದ್ಧಿ ತೆರಿಬೊಕ್ಕ ಎಂಕುಲು ನೆತ್ತ ನೆತ್ತ ಚಾಕ್ರಿ ಮಲ್ತೊಂದುಲ್ಲ ಎಂಕುಲು ಇತ್ತೆ ಮುಟ ಭಕ್ತೆರ್ನಕುಲು ಪನ್ನಗ.
ಹ್ಮ್ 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 ಭಕ್ತಿರ್ನಾಕಲ್ ನಿಕಲ್ ದಾದಾಣಲ ಒಂಜಿ ಸನ್ನಿವೇಶ ಉಂಡೆ ಸರ್ ಪಂಡ ನಿಕಲ್ ಒಂಜಿ ನಮ್ಮೊಂದು ಬೈದು ನಂಚಿನ ನಿಕಲ್ಲ ಕೈ ಮುಗಿವರು ಒವ್ವಾಣಲ ಒಂಜಿ ದೃಷ್ಟಾಂತಲು ಆದಿಪ್ಪುಂಡು ಅವು ಒಂಜಿ ಕಾರ್ಣಿಕ ತೋಜಿದಿಪ್ಪುಂಡು ಎಂಚಾಂಡಲ ರೀತಿಡ್ ಅದಾಂಡಲ.
ಅಂದ್ ಆ ಪಂಡ ಎಂಕುಲು ಎನ್ನಿನ ಕೆಲಸ ಸಕ್ಸಸ್ ಆಪುಂಡು ಮುಲ್ಪ ಕೈ ಮುಗಿದ್ ಪೋಂಡ.
ಹ್ಮ್ ಹ್ಮ್
ಎಂಕುಲು ಒವ್ವೇ ನೆಟ್ಟ್ ಇತ್ತೆ ಒವ್ವೇ ಫಂಕ್ಷನ್ ಆವಡ್ ಒವ್ವೇ ಎಂಕಲ್ನ ಉಂದು ಇತ್ತ್ಂಡಲ ಎಂಕುಲು ಮುಲ್ಪ ಕೈ ಮುಗಿದ್ ಪೋಪ.
ಹ್ಮ್ ಅಂದ್ ಹ್ಮ್
ಪನ್ನಗ ಎಂಕ್ಲೆಗ್ ಉಂದೇ ರಸ್ತೆ ಎಂಕಲ್ನ ಇಲ್ಲರ್ದ್ ಬರ್ಪುನನೆ.
ಹ್ಮ್ ಹ್ಮ್ ಹ್ಮ್
ಎಂಕುಲು ಒವು ಕೆಲಸ ಪೋಂಡಲ ನೆಟ ಕೈ ಮುಗಿದ್ ಪೋಪ. ಅಂಚಾದ್ ಸಕ್ಸಸ್ ಆಪುಂಡು.
ಹ್ಮ್ ಹ್ಮ್
ಅಂಚಾದ್ ಎಂಕುಲು ಆ ಭಕ್ತಿಡ್ ಎಂಕುಲು ಮೂಲು ಬತ್ತುದು ಬೇಲೆ ಮಲ್ತೊಂದುಲ್ಲ ಆತೆ.
ಹ್ಮ್ ಹ್ಮ್ ಹ್ಮ್
ಅಂಚಾದ್ ದೇವೆರ್ನ ಒಂಜಿ ಅನುಗ್ರಹ ದೈವದ.
ಹ್ಮ್.